ನೀವು ಮಾಡುತ್ತಿರುವ ಈ ಸಾಮಾನ್ಯ ತಪ್ಪುಗಳು ನಿಮ್ಮ ಸಂಪತ್ತನ್ನೆಲ್ಲ ನಷ್ಟ ಮಾಡುತ್ತವೆ ಅನ್ನೋದು ನಿಮಗೆ ಗೊತ್ತಿಲ್ಲ. ಮನೆಯಿಂದ ಹೊರಹಾಕುವ ಈ ಹತ್ತು ಸಾಮಾನ್ಯ ವಸ್ತುಗಳು ನಿಮ್ಮ ಮನೆಯ ಲಕ್ಷ್ಮಿಯನ್ನು ನಾಶ ಮಾಡಬಹುದು, ಸಾಲವನ್ನು ಕರೆಯಬಹುದು ಮತ್ತು ದುರ್ದೈವವನ್ನು ಎಳೆಯಬಹುದು. ಈ ವಿಡಿಯೋವನ್ನು ಕೊನೆಯವರೆಗೆ ನೋಡಿ, ಏಕೆಂದರೆ ಕೊನೆಗಿನ ಮೂರು ವಸ್ತುಗಳು ಅತ್ಯಂತ ಅಪಾಯಕಾರಿಯಾದವು. ಒಂದು, ಜಪಮಾಲೆ ಕೊಟ್ಟರೆ ಜೀವನವೇ ಶೂನ್ಯ. ಈ ಜಪಮಾಲೆಯಲ್ಲಿ ಎಷ್ಟು ಬಾರಿ ದೇವರ ನಾಮಸ್ಮರಣೆ ಮಾಡಿದ್ದೀರೋ ಅಷ್ಟು ಬಾರಿ ನಿಮ್ಮ ಮನಸ್ಸಿನ ಶಕ್ತಿಯು ಇದರಲ್ಲಿ ಸಂಗ್ರಹವಾಗಿರುತ್ತೆ. ಈ ಶಕ್ತಿ ಹೊರಗಿನವರು ಪಡೆದುಕೊಂಡರೆ ನೀವು ಖಾಲಿ ಆದಂತೆ ಆಗುತ್ತೆ. ನಿಮ್ಮ ಶ್ರದ್ಧೆ ಭಕ್ತಿಯ ಪ್ರಭಾವವು ಮುಸುಕು ಹೊಡೆಯುತ್ತದೆ. ಇದರಿಂದ ಆಗುವ ನಷ್ಟಗಳು: ಧ್ಯಾನ ಶಕ್ತಿ ನಾಶ, ಆತ್ಮಶಕ್ತಿ ಕುಂದುವುದು, ನಿದ್ರಾ ಸಮಸ್ಯೆಗಳು. ಎರಡು, ದೇವರ ವಿಗ್ರಹ ಅಥವಾ ಫೋಟೋ ಕೊಟ್ಟರೆ ಲಕ್ಷ್ಮೀದೇವಿ ಕೈ ಬಿಡುತ್ತಾಳೆ. ಶಾಸ್ತ್ರದ ಪ್ರಕಾರ ಒಂದು ಮನೆಗೆ ಪ್ರತಿಷ್ಠಿತ ದೇವರ ಪ್ರತಿಮೆ ತನ್ನ ಶಕ್ತಿ ಆ ಮನೆಗೆ ಒದಗಿಸುತ್ತಾಳೆ. ಅದನ್ನು ಬೇರೆ ಕಡೆ ಸರಿಸಿದರೆ ದೇವಿಯ ಪ್ರಭಾವವು ಕಳಚಿ ಹೋಗುತ್ತದೆ. ಇದರಿಂದ ಆಗುವ ನಷ್ಟಗಳು: ಮನೆಯಲ್ಲಿ ವೈಷಮ್ಯ, ದಾಂಪತ್ಯ ಕಲಹ, ದುಃಖ. ಮೂರು, ಖಾಲಿ ಪರ್ಸ್ ಕೊಟ್ಟರೆ ಹಣದ ಹರಿವು ತಡೆಗಟ್ಟಲ್ಪಡುತ್ತೆ. ಖಾಲಿ ಪರ್ಸ್ ಎಂದರೆ ಖಾಲಿತನದ ಸಂಕೇತ. ನೀವು ಯಾರಿಗಾದರೂ ಕೊಟ್ಟರೆ ನೀವು ನಾನಾ ಬಗೆಯ ಸಾಲಗಳಿಗೆ ಒಳಗಾಗಬಹುದು. ಹಣ ಬರೋ ದಾರಿ ಬಂದಾಗಬಹುದು. ಇದರಿಂದ ಆಗುವ ನಷ್ಟಗಳು: ಅನೇಕ ಸಾಲಗಳು, ಖರ್ಚು ಹೆಚ್ಚಳ, ಕೇವಲ ನಷ್ಟ. ನಾಲ್ಕು, ಪೊರಕೆ ಕೊಟ್ಟರೆ ಲಕ್ಷ್ಮಿಯ ನಿರ್ಗಮನ. ಪೊರಕೆ ಎಂದರೆ ಮನೆಯ ಶುದ್ಧಿಯ ಸಂಕೇತ. ಇದನ್ನು ಬೇರೆಯವರಿಗೆ ಕೊಟ್ಟರೆ ಆ ಶಕ್ತಿಯಂತೂ ಅಲ್ಲಿಗೆ ಹೋಗುತ್ತದೆ. ನಿಮ್ಮ ಮನೆಯಿಂದ ಪವಿತ್ರ ಶಕ್ತಿ ಹೊರಹೋಗಬಹುದು. ಇದರಿಂದ ಆಗುವ ನಷ್ಟಗಳು: ನಿರಂತರ ಮನೆಯ ಕಲಹ, ತೊಂದರೆಗಳು, ಆರ್ಥಿಕ ಹಿಂಜರಿಕೆ. ಐದು, ಪೂಜೆಗೆ ಉಪಯೋಗಿಸಿದ ಅರಿಶಿಣದ ಕೊಂಬು ಕೊಟ್ಟರೆ ಮಂಗಳವೇ ನಾಶ. ಅರಿಶಿಣದ ಕೊಂಬಿನಲ್ಲಿ ಮಂಗಳ ಶಕ್ತಿ ಅಡಗಿರುತ್ತದೆ. ವಿಶೇಷ ಪೂಜೆಗೆ ಉಪಯೋಗಿಸಿದ ಅರಿಶಿಣದ ಕೊಂಬನ್ನು ಬೇರೆಯವರಿಗೆ ಕೊಟ್ಟರೆ ನಿಮ್ಮ ಮನೆಯ ಮಂಗಳ ಕಡಿಮೆಯಾಗುತ್ತದೆ. ಇದರಿಂದ ಆಗುವ ನಷ್ಟಗಳು: ಮದುವೆಯ ವಿಳಂಬ, ಆರ್ಥಿಕ ನಷ್ಟ. ಆರು, ದೀಪ ಕೊಟ್ಟರೆ ನಿಮ್ಮ ಮನೆಯ ಜ್ಯೋತಿಯ ಬೆಳಕು ಬೇರೆಯವರ ಮನೆಯನ್ನು ಬೆಳಗುವುದು. ಪೂಜೆಗೆ ಬಳಸಿದ ದೀಪದಲ್ಲಿ ಶಕ್ತಿ ಸಂಚಯ, ಅದು ಬೇರೆ ಮನೆಯಲ್ಲಿಗೆ ಹೋದರೆ ಶಕ್ತಿ ಸ್ಥಳಾಂತರ ಆಗುತ್ತೆ. ಇದರಿಂದ ಆಗುವ ನಷ್ಟಗಳು: ಮನೆಯಲ್ಲಿ ನಿತ್ಯ ಕಲಹ, ದೇವರ ಅನುಗ್ರಹ ಕಡಿಮೆ. ನೀವು ನಿಜವಾಗಿಯೂ ನಿಮ್ಮ ಮನೆಯ ಸಂತೋಷ ಮತ್ತು ಅಭಿವೃದ್ಧಿ ಬಯಸುವುದೇ ಆದರೆ ನಮ್ಮ Angel yubha kannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಕೊಡೋದು ಮರಿಬೇಡಿ. ಏಳು, ಜೂಜಿನ ಹಣ ಹಂಚಿದರೆ ಕರ್ಮದ ಶಾಪ. ಅನ್ಯಾಯ ಮಾರ್ಗದಿಂದ ಬಂದ ಹಣ ಶಾಪಿತ. ಅದು ಯಾರಿಗಾದರೂ ಕೊಟ್ಟರೆ ಆ ಶಾಪ ಅವರಿಗೂ ಬಿಟ್ಟಿಲ್ಲ. ಇದರಿಂದ ಆಗುವ ನಷ್ಟಗಳು: ಮನೆಯ ದುರಾದೃಷ್ಟ, ವ್ಯಸನ, ಕಾನೂನು ಸಮಸ್ಯೆ. ಎಂಟು. ಶವಮಾಲೆ ಅಶುಭ ಶಕ್ತಿಯ ಆಹ್ವಾನ. ಅಂತ್ಯಕ್ರಿಯೆಗೆ ಉಪಯೋಗಿಸಿದ ಹೂಮಾಲೆ ಅಥವಾ ಸ್ಮಶಾನದಿಂದ ತಂದಿರುವ ವಸ್ತುಗಳು ಮನೆಯಲ್ಲಿ ಅಶುದ್ಧತೆ ಹರಡುತ್ತವೆ. ಇದರಿಂದ ಆಗುವ ನಷ್ಟಗಳು: ಆತ್ಮದ ಅಶಾಂತಿ, ಪಿತೃದೋಷ. ಒಂಬತ್ತು. ರೋಗಿಗೆ ಬಳಸಿದ ಹಾಸಿಗೆ ಆರೋಗ್ಯದ ನಾಶ. ಅನಾರೋಗ್ಯ ಇರುವ ವ್ಯಕ್ತಿ ಬಳಸಿದ ಹಳೆಯ ಹಾಸಿಗೆ, ಕಂಬಳಿ, ದಿಂಬು ನಕಾರಾತ್ಮಕತೆಯನ್ನು ಹೆಚ್ಚಿಸುತ್ತವೆ. ಇದರಿಂದ ಆಗುವ ನಷ್ಟಗಳು: ನಿದ್ರಾಭಂಗ, ಅನಾರೋಗ್ಯ, ಮನೋವೈಫಲ್ಯ. ಹತ್ತು. ಹಳೆಯ ಬೆಳಕಿಲ್ಲದ ಜ್ಯೋತಿ, ಶಕ್ತಿ ಇಲ್ಲದ ಆಶಾಭಂಗ. ಹಚ್ಚದೆ ಉಳಿದ ಹತ್ತಿಯ ಪಣತಿಯು ಬೆಂಕಿಯನ್ನು ಕಾಣದೆ ಹೋದರೆ ಅದು ಶಕ್ತಿ ಇಲ್ಲದ ಆಶೆಗಳ ಸಂಕೇತ. ಇದರಿಂದ ಆಗುವ ನಷ್ಟಗಳು: ಕಠಿಣ ಪ್ರಯತ್ನಕ್ಕೂ ಫಲವಿಲ್ಲ, ತೊಂದರೆಗಳು ಹೆಚ್ಚಾಗುತ್ತವೆ. ಈ ಹತ್ತು ವಸ್ತುಗಳು ಕೇವಲ ಸಾಮಾನ್ಯವಲ್ಲ. ಈ ಹತ್ತು ವಸ್ತುಗಳ ಈ ಹತ್ತು ವಸ್ತುಗಳಲ್ಲಿ ಅಡಗಿರುತ್ತೆ ನಿಮ್ಮ ಮನೆಯ ಶಕ್ತಿ, ಧನಶಕ್ತಿ, ದೇವಶಕ್ತಿ. ತಿಳಿಯದೆ ಮಾಡಿದ ಈ ಸರಳ ತಪ್ಪು ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆ ಕಾರಣವಾಗಬಹುದು. ಇಂದಿನಿಂದಲೇ ಜಾಗರೂಕರಾಗಿ. ಮನೆಯಿಂದ ಹೊರಹಾಕುವ ಮೊದಲು ಎರಡು ಬಾರಿ ಯೋಚಿಸಿ. ಈ ಸತ್ಯವನ್ನು ಹಂಚಿ ನಿಮ್ಮ ಕುಟುಂಬದವರಿಗೂ ಸ್ನೇಹಿತರಿಗೂ. ಧನ್ಯವಾದಗಳು.